ಚಿಂತನ: ಪ್ರಾರ್ಥನೆಗೆ ದೊರೆವ ಉತ್ತರ. ಪ್ರಸ್ತುತಿ ಗುರುಕೀರ್ತಿ ನಾಯ್ಕ್. ಯಾಚನೆ ಅಥವಾ ಬೇಡಿಕೆಯ ರೂಪದಲ್ಲಿರುವ ಪ್ರಾರ್ಥನೆಯಿಂದ ನಾವು ಬಯಸುವ ಸತ್ಯ ಕಾಣುತ್ತದೆಯೇ ಹೊರತು ಬೇಡಿಕೆಗಳಾಚೆಗಿರುವ ನಿಜವು ಕಾಣಲಾರದು. ನಮ್ಮಲ್ಲಿ ಗೊಂದಲವಿದ್ದಾಗ, ದುಃಖವಿದ್ದಾಗ ಮಾತ್ರ ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ಗೊಂದಲ ಮತ್ತು ದುಃಖಗಳನ್ನು ಅರ್ಥ ಮಾಡಿಕೊಳ್ಳದೆ ಇನ್ಯಾರದೋ ನೆರವು, ಇನ್ಯಾವುದೋ ಶಕ್ತಿಯ ಸಹಾಯ ಸಿಗಲೆಂದು ಹಂಬಲಿಸುತ್ತೇವೆ. ನಮ್ಮ ಪ್ರಾರ್ಥನೆಗೆ ದೊರೆಯುವ ಉತ್ತರವೇನಿದ್ದರೂ ನಮ್ಮ ಮನಸ್ಸು ಬಿಂಬಿಸಿದ್ದೇ ಆಗಿರುತ್ತದೆ. ಇಂತಹ ಉತ್ತರದಿಂದ ನಮಗೆ ಒಂದಲ್ಲ ಒಂದು ರೀತಿಯ ಸಮಾಧಾನ ದೊರೆಯುತ್ತದೆ. ಇಲ್ಲದೆ ಹೋದರೆ ನಮಗೆ ದೊರೆತ ಉತ್ತರವನ್ನು ತಿರಸ್ಕಾರ ಮಾಡುತ್ತೇವೆ. ಮಂತ್ರ, ಪ್ರಾರ್ಥನೆ ಇಂಥವುಗಳ ಪುನಶ್ಚರಣೆಯಿಂದ ಮನಸ್ಸನ್ನು ಸುಮ್ಮನಿರಿಸುವ ಉಪಾಯ ಕಂಡುಕೊಂಡ ಮೇಲೆ ಅದೊಂದು ಅಭ್ಯಾಸವಾಗಿ ಬಿಡುತ್ತದೆ. ಪ್ರಾರ್ಥನೆ ಮಾಡುವ ವ್ಯಕ್ತಿಯ ಮನಸ್ಸಿನೊಳಗೆ ಆಸೆಗಳಿಗೆ ಅನುಗುಣವಾಗಿಯೇ ಪ್ರಾರ್ಥನೆಯ ಉತ್ತರ ರೂಪ ಪಡೆಯುತ್ತದೆ. ಪ್ರಾರ್ಥನೆ, ಯಾಚನೆ, ಬೇಡಿಕೆ ಇವೆಲ್ಲವೂ ಮನಸ್ಸಿನ ಬಿಂಬಗಳು ಮಾತ್ರವಲ್ಲದ ಬೇರೆ ಏನನ್ನೂ ಕಾಣಿಸಿಕೊಡಲಾರವು. ಮನಸ್ಸಿನ ಕಲ್ಪನೆಯಲ್ಲದ ವಾಸ್ತವವನ್ನು ಕಂಡುಕೊಳ್ಳಬೇಕಾದರೆ ಮನಸ್ಸು ನಿಶ್ಚಲವಾಗಿರಬೇಕು. ಆದರೆ ಈ ನಿಶ್ಚಲತೆ ಮಂತ್ರ ಇತ್ಯಾದಿಗಳ ಪುನಶ್ಚರಣದಿಂದ ತಂದುಕೊಂಡದ್ದಾಗಿರಬಾರದು. ಅದು ಕೇವಲ ಸ್ವಸಮ್ಮೋಹಿನಿಯಷ್ಟೇ. ಬೇರೆ ಯಾವ ಉಪಾಯಗಳನ್ನೂ ಹೂಡದೆ ಮನಸ್ಸು ತನಗೆ ತಾನೇ ನಿಶ್ಚಲವಾಗಿರಬೇಕು. ಬಲವಂತವಾಗಿ ತಂದುಕೊಂಡ ಅಥವಾ ಉಪಾಯ ಹೂಡಿ ಆರೋಪಿಸಿಕೊಂಡ ನಿಶ್ಚಲತೆ ನಿಶ್ಚಲತೆಯೇ ಅಲ್ಲ. ಅದು ಮಗುವನ್ನು ಬಲವಂತವಾಗಿ ಒಂದು ಮೂಲೆಯಲ್ಲಿ ಕೂರಿಸಿದಂತೆ. ಮೂಲೆಯಲ್ಲಿ ಕೂತ ಮಗು ನೋಡುವುದಕ್ಕೆ ಸುಮ್ಮನೆ ಇರುವಂತೆ ಕಾಣಬಹುದು, ಆದರೆ ಒಳಗೊಳಗೇ ಕುದಿಯುತ್ತಿರಬಹುದು. ಶಿಸ್ತಿಗೆ ಒಳಪಡಿಸಿ ಸುಮ್ಮನಿರಿಸಿದ ಮನಸ್ಸು ಎಂದೂ ನಿಜವಾಗಿ ನಿಶ್ಚಲವಾಗಿರುವುದೇ ಇಲ್ಲ. ವಾಸ್ತವವನ್ನು ತೆರೆದು ತೋರುವ ಸೃಜನಶೀಲ ಸ್ಥಿತಿಯನ್ನು ಆರೋಪಿತ ನಿಶ್ಚಲತೆಯ ಮುಖಾಂತರ ಸಾಧಿಸುವುದಕ್ಕೆ ಆಗುವುದಿಲ್ಲ. Thank you.